ಸುಂದರ, ನೀನು ಏನೇ ಹೇಳಿದರೋ ನಿನ್ನ ಮಾತು ನಾನು ಸರ್ವತಾ ನಂಬಲಾರೆನು.
ಸುಂದರಿ, ನಂಬಲೇಬೇಕು ಸುಂದರಿ.
ನಾನು ನಿನ್ನ ಮಾತು ನಂಬಬೇಕಾದರೆ ಸಪ್ತ ಸತಿಯರ ಎದುರಿಗೆ ನನ್ನ ಕರದಲ್ಲಿ ನಿನ್ನ ಕರವನ್ನು ಇಟ್ಟು ಶಪಥವನ್ನು ಮಾಡಿದರೆ ನಿನ್ನ ಮಾತನ್ನು ನಂಬುವನು ದೇವ ಮಹಾನ್ ಬಾಬಾ.
ಬೇಕಾದರೆ ಪ್ರಾಣೇಶ್ವರಿ, ಚೆನ್ನಾಗಿ ಕೇಳು. ರುಕ್ಮಿಣಿ ರುಕ್ಮಿಣಿಯೇ ನನ್ನ ಸತಿಮಣಿಯೇ, ಸುರಲೋಕ ಸುಂದರಿಯೇ, ಮುನಿಸೇಕೆ ಓ ರಮಣಿ, ಅನುರಾಗ ದೇವತೆಯೇ ಸುಂದರಿಯೇ. ರುಕ್ಮಿಣಿ, ಚೆನ್ನಾಗಿ ಕೇಳು. ಸುಂದರಿಯೇ ರುಕ್ಮಿಣಿಯೇ ನನ್ನ ಸತಿಮಣಿಯೇ, ಸುರಲೋಕ ಸುಂದರಿಯೇ, ಅನುರಾಗ ದೇವತೆಯೇ, ಮುನಿಸೇಕೆ ಈ ಪರಿಯೇ ಸುಂದರಿಯೇ. ಮಗನಾದ ಮನ್ಮಥನು ನಿನಗೊಂದೇ ಮಗನೇನೋ, ಮಗನಾದ ಮನ್ಮಥನು ನಿನಗೊಂದೇ ಮಗನೇನೋ, ನಿನಗೆ ಇರುವ ಪ್ರೀತಿ, ನಿನಗೆ ಇರುವ ಪ್ರೀತಿ ನನಗೆ ಮಾತ್ರ ಇಲ್ಲವೇನು, ಏತಕ್ಕೆ ನಿನಗೆ ಈ ತಾಪ, ಬಿಡು ಬಿಡು ಮನದ ಈ ಕೋಪ. ಏತಕ್ಕೆ ನಿನಗೆ ಈ ತಾಪ, ಬಿಡು ಬಿಡು ಮನದ ಈ ಕೋಪ ಸುಂದರಿಯೇ. ಗಲ್ಗಲ್ಲೆನುತ್ತಿವೆ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ. ಘಲ್ ಘಲ್ಲೆನುತ್ತಿವೆ ಘಲ್ ಘಲ್ಲೆನುತ್ತಿವೆ ಘಲ್ ಘಲ್ಲೆನುತ್ತಿವೆ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ. ನುಡಿದರೆ ಸವಿ ನುಡಿ ಪ್ರಾಸಗಳು, ನುಡಿದರೆ ಸವಿ ನುಡಿ ಪ್ರಾಸಗಳು, ನಲ್ಲೇ ನಿನ್ನ ಸಿಹಿ ಮಾತುಗಳು. ನುಡಿದರೆ ಸವಿ ನುಡಿ ಪ್ರಾಸಗಳು, ನಲ್ಲೇ ನಿನ್ನ ಸಿಹಿ ಮಾತುಗಳು. ಏತಕ್ಕೆ ನಿನಗೆ ಈ ಕೋಪ, ಬಿಡು ಬಿಡು ಮನದ ಈ ತಾಪ. ಏತಕ್ಕೆ ನಿನಗೆ ಈ ಕೋಪ, ಬಿಡು ಬಿಡು ಮನದ ಈ ಕೋಪ. ಸುಂದರಿಯೇ ರುಕ್ಮಿಣಿಯೇ ನನ್ನ ಸತಿಮಣಿಯೇ, ಅನುರಾಗ ದೇವತೆಯೇ, ಸುರಲೋಕ ಸುಂದರಿಯೇ, ಮುನಿಸೇಕೆ ನೀ ಸುಂದರಿಯೇ. ಪ್ರಾಣಕಾಂತೆ,
ಪ್ರಾಣಕಾಂತ,
ಕಂದರ್ಪನ ಲಗ್ನ ಮಾಡುವ ತ್ರಾಣ ನನಗೆ ಗೊತ್ತಿಲ್ಲವೇ ಹೇಗೆ?
ಅದು ನಿನಗೆ ತಿಳಿಯಬೇಕು.
ಎಲ್ಲ ಸಾರಥಿ,
ಸ್ವಾಮಿ.
ಈ ರುಕ್ಮಿಣಿಯ ಮನಸ್ಸು ಎಷ್ಟು ಚಂಚಲವಾಗಿರುವುದು ನೋಡಿದೀಯಾ?
ಹೌದು ದೇವ.
ಮಗನಾದ ಮನ್ಮಥನ ಲಗ್ನ ಮಾಡುವನೋ ಇಲ್ಲವೋ ಎಂದು ಘನ ಚಿಂತೆಯನ್ನು ತಾಳಿ ನನಗೆ ಗಟ್ಟಿ ಭಾಷೆ ಕೊಟ್ಟರೆ ಸರಿ ಎಂದು ನುಡಿಯುವ ಜಡಮತಿಯ ಪರಿಯನ್ನು ನೋಡಿದೀಯಾ?
ಹ. ಹೌದು ದೇವ.
ಎಲ್ಲ ಸಾರಥಿ, ಒಮ್ಮೆ ನಾರದರು ನನ್ನನ್ನು ಕೇಳಿದರು,
ದೇವ. ಹ.
ಈ ಜಗತ್ತಿನಲ್ಲಿ ನಿಮ್ಮವರು ಅಂತ ಯಾರು ಅಂತ ಕೇಳಿದರು.
ಹ.
ಅದಕ್ಕೆ ನಾನು ಹೇಳಿದೆ, ಸಮಯ ಸರಿಯಾಗಿದ್ದರೆ ಎಲ್ಲರೂ ನಮ್ಮವರೇ,
ಅದೇನು ದೇವ?
ಇಲ್ಲವಾದರೆ
ಅದೇ ಸಮಯ ಕೆಟ್ಟರೆ ಎಲ್ಲರೂ ನಮ್ಮ ಶತ್ರುಗಳೇ. ಪ್ರಾಣೇಶ್ವರಿ,
ಪ್ರಾಣೇಶ್ವರ,
ಮನ್ಮಥನು ನಿನಗೊಂದೇ ಮಗನು, ನನಗೆ ಮಾತ್ರ ಮಗನಲ್ಲವೇ?
ಯಾರು ಇಲ್ಲಂದವರು?
ನಿನಗಿರುವ ಆ ಪ್ರೀತಿ ನನಗೆ ಮಾತ್ರ ಇರುವುದಿಲ್ಲವೇ?
ಇರುವುದು ಇರುವುದು ಇರುವುದು.
ಪ್ರಾಣೇಶ್ವರಿ,
ಪ್ರಾಣೇಶ್ವರ,
ನಿನ್ನ ಇಷ್ಟದಂತೆ ಭಾಷೆಯನ್ನು ಕೊಡುವೆನು. ಅಷ್ಟಮ ದಿನಗಳಲ್ಲಿ ಮಗನಾದ ಮನ್ಮಥನ ಲಗ್ನ ಮಾಡದೇ ಇದ್ದರೆ ಎನ್ನ ಆಸ್ಥದ ಧರಿಸಿದ ಈ ಚಕ್ರಾಯುಧವು ನನಗೆ ದಕ್ಕದೇ ಹೋಗಲಿ. ಇನ್ನಾದರೂ ನಿನ್ನ ಮನಸ್ಸಿಗೆ ಭರವಸೆ ಆಯ್ತೆ ಕಾಂತೆ ಗುಣವಂತೆ
ಸುಂದರ.
ಸುಂದರಿ.
ಸುಂದರಿ.
ಪ್ರಿಯ,
ಪ್ರಿಯೆ,
ಏನು ನನ್ನ ಮಾತಿಗೆ ನಿನಗೆ ಬೆವರು ಬಂದೈತೆ?
ಹೌದು ಕಾಂತೆ.
ಬೆವರು?
ಹೌದು ಹೌದು ಕಾಂತೆ.
ಭಯವಾಗುತ್ತಿರುವೆ ಕಾಂತ?
ಕಾಂತೆ,
ನಿನ್ನ ಮಾತು ಕೇಳಿ ನನಗೆ ಹೇಗಾಯ್ತೆಂದರೆ,
ಅದು ಹೇಗಾಯಿತು ಸುಂದರಿ?
ಓ ನಲ್ಲನೆ ನಿನ್ನಯ ವಚನ ಕೇಳಿದೆ, ಓ ಮಾಧವ ನಿನ್ನಯ ಮಾತು ನಂಬಿದೆ. ಪ್ರಿಯ ಶ್ರೀಹರಿ,
ಪ್ರಿಯೆ ಮನೋಹರಿ,
ನಾಮನದ ಶಾಂತೆ ತಾಳಿದೆ, ನಾಮನದ ಶಾಂತೆ ತಾಳಿದೆ. ಲಲಲ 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 ಲಲಲ. ಓ ಶ್ರೀಹರಿ ನಿನ್ನಯ ವಚನ ಕೇಳುವೆ, ಓ ಮಾಧವ ನಿನ್ನಯ ಮಾತು ನಂಬುವೆ. ಪ್ರಿಯ, ಮಗನ ಲಗ್ನ ಮಾಡುವೆಯಾ?
ಪ್ರಿಯೆ, ಹೌದು ಕಾಂತೆ, ನಂಬಲೇಬೇಕು ಸುಂದರಿ.
ನಂಬಲೆ? ಶ್ರೀಹರೇ,
ಶ್ರೀ ಮನೋಹರಿ.
ಬಂದ ಬಗಳರೆಲ್ಲರ ಕೋಡೆ ಮಗನ ಲಗ್ನ ಎಂದಿಗೆ ಮಾಡುವೆ. ಬಂದ ಬಳಗರೆಲ್ಲರ ಕೋಡೆ ಮಗನ ಲಗ್ನ ಎಂದಿಗೆ ಮಾಡುವೆ, ಸಿಟ್ಟಾಗಬೇಡ ದಯಮಾಡೆ. ಪ್ರಿಯ, ನಿನ್ನ ಮಾತು ಕೇಳಿ ನನಗೆ ಹೇಗಾಯ್ತಂದರೆ,
ಪ್ರಿಯೆ, ಅದು ಹೇಗಾಯಿತು ಕಾಂತೆ?
ಹುಟ್ಟು ಕೊರುಡನಿಗೆ ಕಂಡ ಬಂದಂತೆ, ಕಡ ಬಡವನಿಗೆ ಬಗೆ ದೊರೆದಂತೆ ನಾನೆನ್ನ ಪಡೆದನ. ಲಲಲ ಲಲಲ ಲಲಲ. ಓ ಹರೆ ನಿನ್ನಯ ವಚನ ಕೇಳಿದೆ, ಓ ಮಾಧವ ನಿನ್ನಯ ಮಾತು ನಂಬಿದೆ.
ಹರೇ ಹರೇ ನಿನ್ನ ಮಾತು ಕೇಳಿ ನನಗೆ ಬಹಳ ಸಂತೋಷವಾಯಿತು.
ಮನೋಹರಿ, ಹೌದಲ್ಲವೇ?
ನಿನ್ನ ಮಾತು ಕೇಳಿ ನನಗೆ ಹೇಗಾಯ್ತಂದ್ರೆ,
ಅದು ಹೇಗಾಯಿತು ಕಾಂತೆ?
ಹುಟ್ಟು ಕುರುಡನಿಗೆ ಕಣ್ಣು ಬಂದಂತಾಯ್ತು, ಕಡು ಬಡವನಿಗೆ ಭಾಗ್ಯ ದೊರಕಿದಂತಾಯ್ತು.
ಹಾ,
ಹರೇ ಹರೇ, ಮತ್ತೇಕೆ ತಡ ಮಾಡುವೆ?
ಹೌದಲ್ಲವೇ ಮನೋಹರಿ?
ಕಂದರ್ಪನಾದ ಮನ್ಮಥನಿಗೆ ಕನ್ಯೆಯನ್ನು ಹುಡುಕಿ ಲಗ್ನವನ್ನು ಮಾಡು ಸುಂದರ ನವಮೋಹನ ಚಂದಿರ.
ಮನೋಹರಿ, ಬಲ್ಲೆನು ನಿನ್ನಯ ಗುಣವ, ಬಿಡು ನಿನ್ನಯ ಮನದಲ್ಲಿ ತಾಪವ. ಬಲ್ಲೆನು ನಿನ್ನಯ ಗುಣವ, ಬಿಡು ನಿನ್ನಯ ಮನದಲ್ಲಿ ತಾಪವ. ಎನ್ನ ಮಗನ ಮದುವೆಯು ಮಾಡದೆ ಹೋದರೆ ಜಗದಲ್ಲಿ ನಾನಿದ್ದು ಫಲವೇ.
ಆ
ಎನ್ನ ಮಗನ ಮದುವೆಯು ಮಾಡದೆ ಹೋದರೆ ಜಗದಲ್ಲಿ ನಾನಿದ್ದು ಫಲವೇ. ಬಲ್ಲೆನು ನಿನ್ನಯ ಗುಣವ, ಬಿಡು ನಿನ್ನಯ ಮನದಲ್ಲಿ ತಾಪವ. ಆ ಸೂರ್ಯ ಚಂದ್ರ ಸಾಕ್ಷಿ, ತಂಗಾಳಿ ಸಾಕ್ಷಿಯು, ಆ ಸೂರ್ಯ ಚಂದ್ರ ಸಾಕ್ಷಿ, ತಂಗಾಳಿ ಸಾಕ್ಷಿಯು, ಎರಡೋಣಿಪುರದ ಒಡೆಯ ಅಮರೇಶನ ಸಾಕ್ಷಿಯು. ಆ ಸೂರ್ಯ ಚಂದ್ರ ಸಾಕ್ಷಿ, ತಂಗಾಳಿ ಸಾಕ್ಷಿಯು, ಎರಡೋಣಿಪುರದ ಒಡೆಯ ಅಮರೇಶನ ಸಾಕ್ಷಿಯು, ಈ ಪುರದಾದಿದೇವತೆಯ ರಮಣಮ್ಮ ಪಾದ ಸಾಕ್ಷಿ. ಈ ಪುರದಾದಿದೇವತೆಯ ರಮಣಮ್ಮ ಪಾದ ಸಾಕ್ಷಿ, ನಡೆಸುವೆ ಲಗ್ನದ ಕಾರ್ಯವ ನಾನು. ಬಲ್ಲೆನು ನಿನ್ನಯ ಗುಣವ, ಬಿಡು ನಿನ್ನಯ ಮನದಲ್ಲಿ ತಾಪವ. ನನ್ನ ಮಗನ ಮದುವೆಯು ಮಾಡದೆ ಹೋದರೆ ಜಗದಲ್ಲಿ ನಾನಿದ್ದು ಫಲವೇ? ಬಲ್ಲೆನು ಬಲ್ಲೆನು ನಿನ್ನಯ ಗುಣವ, ಬಿಡು ನಿನ್ನಯ ಮನದಲ್ಲಿ ತಾಪವ. ಪ್ರಾಣೇಶ್ವರಿ,
ಪ್ರಾಣೇಶ್ವರ,
ಈ ಪೊಡವಿಯೋ ಕುಮಾರನಿಗೆ ಸುಂದರವಾದ ರಾಜಕುವರಿಯನ್ನು ತಂದು ಲಗ್ನ ಮಾಡುತ್ತೇನೆ.
ಹಾ
ಸುಂದರಿ, ಈ ಜಗದ್ರಕ್ಷಕ, ಜಗತ್ಪಾಲಕ, ಜಗದೋದ್ಧಾರಕನೆಂಬ ನಾಮವಿದ್ದು ಸಾರ್ಥಕವೇನು?
ಸುಂದರ.
ಪ್ರಾಣೇಶ್ವರಿ, ಸಂತೋಷದಿಂದ ನೀನು ಅರಮನೆಗೆ ಹೋಗಿ ಲಗ್ನದ ಸಾಮಗ್ರಿಗಳನ್ನು ಸಿದ್ಧಗೊಳಿಸು.
ಪ್ರಾಣೇಶ್ವರ,
ಪಾರ್ವತಿ ಪರಮೇಶ್ವರರ ಕೃಪಾಶೀರ್ವಾದದಿಂದ ದೇವಾನು ದೇವತೆಗಳ ಸಾಕ್ಷಿಯಾಗಿ ಶ್ರೀ ಅಮರೇಶನ ಪಾದ ಸಾಕ್ಷಿಯಾಗಿ ಲಗ್ನ ಮಾಡುತ್ತೇನೆ. ಪ್ರಾಣೇಶ್ವರಿ, ಮಗನಾದ ಮನ್ಮಥನ ವಿವಾಹ ಮಹೋತ್ಸವ ಕಾರ್ಯಕ್ರಮವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ನೆರವೇರಿಸೋಣ ರುಕ್ಮಿಣಿ.
ಮನೋಹರ,
ಹೋಗು ನೀ ಬೇಗನೆ.
ನಿನ್ನ ಇಷ್ಟದಂತಾಗಲೇ ಪ್ರಿಯ.
ಪ್ರಾಣೇಶ್ವರಿ, ನೀನು ಕೋರಿದ ಕೋರ್ಕೆಗಳು ಅತಿ ಶೀಘ್ರವಾಗಿ ನೆರವೇರಿಸಲೆಂದು ಹಾರೈಸುತ್ತೀನಿ. ಹೋಗಿ ಬಾ ಸತಿಮಣಿ, ಎನ್ನ ಪ್ರೀತಿಯ ಅರಗಿಣಿ.
ಹಾಗೆ ಆಗಲಿ ಪ್ರಿಯ.
ಸೈಲೆನ್ಸ್.
ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಪಾತ್ರಧಾರಿಗಳು ದಯವಿಟ್ಟು ಆಸೀನರಾಗಿರ್ಬೇಕಂತ ಹೇಳಿ ಹೋದರೆ ಬಹುಶಃ ನಮಗೆ ಅವಮಾನ ಮಾಡ್ದಂಗೆ ಆಗುತ್ತೆ. ಅಲ್ಲಿಂದ ಬಂದಿದ್ದೆ ಮೂವಿ ಸಮೇತ ಅವ್ರು ತಗೊಳ್ಳಿಲ್ಲ ಅಂಬ ಲೆಕ್ಕಕ್ಕೆ.
ಹೌದಮ್ಮ? ಏ ಸರ್
ಹಾಗಾಗಿ ಈ ಒಂದು ಚಿಕ್ಕದಂಥ ಒಂದು ಸನ್ಮಾನವನ್ನು ದಯಮಾಡಿ ಮಾಡಬೇಕು.
ಅನ್ಕೋಬೇಕಾ?
ಹಾಗೆಯೇ ಮಿಕ್ಕುಳಿದಂಥ ಸನ್ಮಾನದ ಕಾರ್ಯಕ್ರಮವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಯೋಚನೆ ಒಂದು ನಿಮಿಷದ ಕಾರ್ಯಕ್ರಮ. ಆಮೇಲೆ ವಿಶೇಷವಾಗಿ ಮಹಾನಗರ ಪಾಲಿಕೆ ಸದಸ್ಯರಾದಂಥ ಮಂಜುಳಾ ಉಮಾಪತಿಯವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾಗೆಯೇ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಂಥ ನಟರಾಜರವರು ಕೂಡ ದಯವಿಟ್ಟು, ಹಿರಿಯರು ಮಾಜಿ ಪಾಲಿಕೆ ಸದಸ್ಯರು ದಯವಿಟ್ಟು ಅವರು ಕೂಡ ವೇದಿಕೆ ಮೇಲೆ ಬರಬೇಕು. 31ನೇ ವಾರ್ಡಿನ ಮಹಾನಗರ ಪಾಲಿಕೆ ಸದಸ್ಯರು ಸೋಮರವರು ಕೂಡ ದಯವಿಟ್ಟು ಎಲ್ಲಿದ್ದರೂ ಕೂಡ ವೇದಿಕೆ ಮೇಲೆ ಬರಬೇಕು. ಹಾಗೆ KS Nagabhushan ತಂದೆ ಸಾಂಬಪ್ಪ ದಯವಿಟ್ಟು ಅವರು ಕೂಡ ಎಲ್ಲಿದ್ದರೂ ಕೂಡ ವೇದಿಕೆ ಮೇಲೆ ಬರಬೇಕು.
ನಿನಗೆ ಎದ್ದು ನಿಂತ್ಕೊಂಬಿಡ ಅಣ್ಣ, ಎದ್ದು ನಿಂತ್ಕೊಳ್ಳ ಅಣ್ಣ, ಎದ್ದು ನಿಂತ್ಕೊಳ್ಳ, ಎದ್ದು ನಿಂತ್ಕೊಳ್ಳ, ಎದ್ದು ನಿಂತ್ಕೊಳ್ಳ ಅಂತ, ಎದ್ದು ನಿಂತ್ಕೊಳ್ಳ.
ಬಂಡಿಹಟ್ಟಿ ಮೋಹನ್ ತಂದೆ ಶ್ರೀಕಂಠಪ್ಪ ಅವರು ದಯವಿಟ್ಟು 10,000 ರೂಪಾಯಿಗಳನ್ನು ಬಹುಶಃ ಈ ಒಂದು ಪೌರಾಣಿಕ ನಾಟಕಕ್ಕಾಗಿ ನೀಡಿರ್ತಾರೆ, ದಯವಿಟ್ಟು ಅವರು ಕೂಡ ಬರಬೇಕು. ವೆಂಕೋಬಣ್ಣ ತಂದೆ ಷಣ್ಮುಖಪ್ಪ ಸರ್ ಅವರು ದಯವಿಟ್ಟು ಬಿಟ್ಟು ಅಪ್ಪಾಜಿ ಅವರು ಬರದೇ ಹೋದರೂ ಕೂಡ ವೆಂಕಮಣ್ಣವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಂತ ಕೇಳ್ಕೊಳ್ತೇನೆ. ವೆಂಕಮಣ್ಣ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾಗೆ ವಿ ಮಹೇಶ್ರವರು ಕೂಡ ಬರಬೇಕು. ಹಾಗೆ ತೆಲುಗರ ಈಶ್ವರ PNT 10,000 ರೂಪಾಯಿ ರೂಪಗಳನ್ನು ಅವರು ಕೂಡ ದಯವಿಟ್ಟು ನೀಡಿರ್ತಾರೆ, ದಯವಿಟ್ಟು ಅವರು ಕೂಡ ಬರಬೇಕು.
ಆಯ್ತು
ಡಾಕ್ಟರ್ ಬಸಪ್ಪ ಬಂಡಿಹಟ್ಟಿ ದಯವಿಟ್ಟು ಅವರು ಕೂಡ ಬರಬೇಕು.
ಆಯ್ತು, ನಾನು ಮಾಡ್ತೀನಿ.
ಹಾಗೆ ರಘು ತಂದೆ ಷಣ್ಮುಖಪ್ಪ ಕುರುಬ ಸಂಘದ ನಿರ್ದೇಶಕರು ಅವರು ಕೂಡ 10,000 ರೂಪಾಯಿಗಳನ್ನ ದೇಣಿಗೆ ನೀಡುತ್ತಾರೆ, ದಯವಿಟ್ಟು ಅವರು ಕೂಡ ಬರಬೇಕು.
ಓ ಅದೇ ಎಲ್ಲ 16 ಜನ ಅವೆಲ್ಲ ಹಾಕ್ಬೇಕು, ಫ್ರೈ ಹಾಕ್ಬೇಕು.
ಹೊನ್ನೂರು ಸ್ವಾಮಿ ಕುರುಬ ಸಂಘದ ನಿರ್ದೇಶಕರು ಅವರು ಕೂಡ 10,000ಗಳು ನೀಡುತ್ತಾರೆ, ದಯವಿಟ್ಟು ಅವರು ಕೂಡ ಬರಬೇಕು. ಮಜ್ಜಿಗೆ ಹನುಮಂತಪ್ಪ 10,000 ರೂಪಾಯಿಗಳನ್ನ ಅವರು ಕೂಡ ಕೊಟ್ಟಿರ್ತಾರೆ, ದಯವಿಟ್ಟು ಮಜ್ಜಿಗೆ ಹನುಮಂತ ಎಲ್ಲಿದ್ರು ಕೂಡ ಅವರು ಕೂಡ ಬರಬೇಕು.
ಗಣೇಶ್, ಒಂದು 10 ನಿಮಿಷ ಸನ್ಮಾನ ಎಲ್ಲ ಆಗ್ಬೇಕಲ್ಲ.
ತೆಲುಗೂರು ನಾರಾಯಣ ನಿವೃತ್ತ ಪೊಲೀಸರವರು ದಯವಿಟ್ಟು ಅವರು ಕೂಡ 5,000 ರೂಪಾಯಿಗಳು ನೀಡಿರ್ತಾರೆ, ದಯವಿಟ್ಟು ಅವರು ಕೂಡ ಬರಬೇಕು.
ಏನಪ್ಪ ಅಣ್ಣ, ಪರವಾಗಿಲ್ಲ,
ನಾಗೇಂದ್ರ 60 ಅವರು ಕೂಡ 5,000ಗಳು ನೀಡಿರ್ತಾರೆ, ದಯವಿಟ್ಟು ಅವರು ಕೂಡ ಬರಬೇಕು. ಈಡಿಗರ ಬಡ್ಡಿರಾಜು 10,000 ರೂಪಾಯಿಗಳನ್ನ ಅವರು ಕೂಡ ನೀಡಿರ್ತಾರೆ, ದಯವಿಟ್ಟು ಅವರು ಕೂಡ ಬರಬೇಕು.
ಬರ್ರಿ ಈ ಕಡೆ ಬರ್ತೀಯ
ಹರಿ ಅಲಿಯಾಸ್ ಲಿಂಗಣ್ಣ ತಾಳೂರು ದಯವಿಟ್ಟು ಅವರು ಕೂಡ ಬರಬೇಕು. KC Babu ಕಾಕಲ್ ತೋಟ ಅವರು ಕೂಡ ಬರಬೇಕು. ಬಹುಶಃ ನಾನು ಎಲ್ಲರನ್ನೂ ಕೂಡ ಕರೆದಿದ್ದೇನೆ ಅಂತೇಳಿ ಭಾವಿಸ್ಕೊಂಡು, ಒಂದು ವೇಳೆ ಕರೆಯದೇ ಹೋದರೂ ಸಮೇತ ಯಾರು ಕೂಡ ದಯವಿಟ್ಟು ತಪ್ಪಾಗಿ ಭಾವಿಸದೆ ಯಾರನ್ನು ಕರೆದಿದ್ದೇವೆ ದಯವಿಟ್ಟು ಅವರು ವೇದಿಕೆ ಮೇಲೆ ಬರಬೇಕು.
ಬಾ
ಅನ್ಯತೆ ಹೊರತುಪಡಿಸಿ ಯಾರು ಕೂಡ ದಯವಿಟ್ಟು ವೇದಿಕೆ ಮೇಲೆ ಬರಬೇಡಿ. ಎಲ್ಲರಿಗೂ ಕೂಡ ಇದು ನಮ್ಮ ಮನೆಯ ಆಟ, ದಯವಿಟ್ಟು ಅಲ್ಲಿ ಯಾವುದೋ ಒಂದು ಸಣ್ಣ ಘಟನೆ ನಡೀತು ಅದನ್ನು ದೊಡ್ಡದಾಗಿ ಬೆಳೆಸಬೇಡಿ. ನಮ್ಮ ಮನೆಯ ಯಾವುದೇ ಒಂದು ಆಟವನ್ನು ಮತ್ತೊಬ್ಬರಿಗೆ ಯಾವುದೇ ಕಾರಣಕ್ಕೂ ಆಡಿಕೆಗೆ ದಯವಿಟ್ಟು ನಾವು ಅವಕಾಶವನ್ನು ಕೊಡಬಾರ್ದು. ದಯವಿಟ್ಟು ಯಾರು ಕೂಡ ಆಡಿಕೊಳ್ಳಕ್ಕೆ ಇದು ಅವಕಾಶ ಆಗಬಾರ್ದು. ಬಂಡೆಟ್ಟಿ ಅನ್ನುವಂಥದ್ದು ಪೌರಾಣಿಕಕ್ಕೆ ಹೆಸರಾಗಬೇಕು.
ಇವತ್ತು ಸೆಕೆ ಸೆಕೆ ಆಗ್ತದಲ್ಲ, ಭಾಳ ಭಾಳ ಸೆಕೆ ಆಗ್ತದೆ ಇವತ್ತು, ಸೆಕೆ ಅಲ್ಲ.
ಈ ಹೆಸರನ್ನು ತಾವೆಲ್ಲರೂ ಕೂಡ ಉಳಿಸ್ತೀರಿ ಅನ್ನುವಂಥ ನಿಟ್ಟಿನಲ್ಲಿ ನಾನು ಭಾವಿಸ್ಕೊಂಡು ದಯವಿಟ್ಟು ಅವರೆಲ್ಲರೂ ಕೂಡ ಸನ್ಮಾನವನ್ನು ಆದಷ್ಟು ಬೇಗನೆ ಮಾಡಬೇಕು. ದಯವಿಟ್ಟು ಬಸಪ್ಪಣ್ಣವರು ಮತ್ತು ಗುಜರಿ ಬಸವರಾಜನವರು ದಯವಿಟ್ಟು ಎಲ್ಲ ವೇದಿಕೆ ಸಿಬ್ಬಂದಿ ವರ್ಗದವರು ದಯವಿಟ್ಟು ಈ ಒಂದು ಮ್ಯಾನೇಜರ್ಗಳು ಯಾರಿದ್ದೀರಿ ದಯವಿಟ್ಟು ಗೋಡ್ಲಪ್ಪನವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಪ್ಲೀಸ್. ಒಂದು ನಿಮಿಷ, ಅಲ್ಲಲ್ಲ ಒಂದು ನಿಮಿಷ. ಸಂತೋಷವನ್ನು ನೋಡ್ತಾ ಇದ್ದೀರಿ, ಇದನ್ನ ಬೆಳಕರವರೆಗೂ ಸಮೇತ ನೋಡಿ.
ಅವರು ಕಮಲಮಕ್ಕನವರಿಗೆ 200 ರೂಪಾಯಿಯನ್ನು ಆಯಾರ ಮಾಡಿರುತ್ತಾರೆ.
ಕೇವಲ 10 ನಿಮಿಷ ಅವರಾಗಿ ಪಾಪ ಅಲ್ಪ ಸೇವೆಯನ್ನು ಮಾಡಿದ್ದಾರೆ, ಅವರಿಗೆ ತೆಗೆದುಕೊಳ್ಳೋದಿಲ್ಲ. ದಯವಿಟ್ಟು ಆದಷ್ಟು ಬೇಗನೆ ಬಂದುಬಿಟ್ಟು ತಮ್ಮ ಸನ್ಮಾನವನ್ನು ಸ್ವೀಕರಿಸಿಕೊಂಡು ದಯವಿಟ್ಟು ಮತ್ತೆ ಪಾತ್ರಧಾರಿಗಳಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು.
ಸ್ವಲ್ಪ ಒಂದು ಹಾಡು ಹೇಳಿ
ಅಣ್ಣ ಹನುಮಂತರಾಯಪ್ಪ ಅಣ್ಣ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಬರ್ತದ ಸೌಂಡು? ಸಮಯ ಎಷ್ಟು?
ದಯವಿಟ್ಟು ಗಾಯತ್ರಿ ಎಂಟರ್ಪ್ರೈಸಸ್ ಹೆಣ್ಣು ಮಕ್ಕಳು ಭಾಳಷ್ಟು ಪ್ರೀತಿ ಪಟ್ಟು ಬಂದಿದ್ದೀರಿ, ಆ ಮೂಲೆಯಲ್ಲಿ ಕುಂತಿದ್ದೀರಿ ಅಂತ ನಾನು ಭಾವಿಸ್ಕೊಳ್ತೀನಿ. ನೀವು ನಗ್ತಾ ಇದ್ದೀರಿ, ದಯವಿಟ್ಟು ಇಲ್ಲಿಗೆ ವೇದಿಕೆ ಮುಂಭಾಗದಲ್ಲಿ ಬರಬೇಕಂತ ಕೇಳ್ಕೊಳ್ತೀನಿ. ಗಾಯತ್ರಿ ಎಂಟರ್ಪ್ರೈಸಸ್ ಬೋರ್ಡ್ ದಯವಿಟ್ಟು ಗಾಯತ್ರಿ ಎಂಟರ್ಪ್ರೈಸಸ್ ಹೆಣ್ಣುಮಕ್ಕಳು ಯಾರ್ಯಾರಿದ್ದರೆ ದಯವಿಟ್ಟು ಅವರು ಒಂದು ಸ್ವಲ್ಪ ವೇದಿಕೆ ಮುಂಭಾಗದಲ್ಲಿ ಬನ್ನಿ. ಇದೆಲ್ಲ ಕಾರ್ಯಕ್ರಮದ ನಂತರದಲ್ಲಿ ನೀವು ದಯವಿಟ್ಟು ಅವರಿಗೆ ಸನ್ಮಾನವನ್ನು ಮಾಡಿ ಆದಷ್ಟು ಬೇಗನೆ ಕೆಳಗಿಳಬೇಕು.
ನಮ್ಮ ಅಂಗಡಿ ಕೆಲಸ ಮಾಡ್ತಾರೆ.
ಸೇರಿಸ್ಬೇಡ, ಹೆಲ್ಪ್ ಮಾಡಷ್ಟೆ.
ಈ ಎಲ್ಲ ಸುಸಂದರ್ಭಗಳನ್ನು ಬಹುಶಃ ಎಲ್ಲರೂ ಕೂಡ ಕಣ್ತುಂಬಿಕೊಂಡಿದ್ದೀರಿ. ಬಹುಶಃ ಎಲ್ಲರೂ ಕೂಡ ವೇದಿಕೆ ಮೇಲೆ ಬಂದ್ಬಿಟ್ಟು ಎಲ್ಲರೂ ಕೂಡ ಸನ್ಮಾನವನ್ನು ಮಾಡಿಕೊಂಡಿದ್ದೀರಿ ಅಂತೇಳಿ ಭಾವಿಸಿಕೊಂಡು ಯಥಾ ಪ್ರಕಾರ ನಿಮ್ಮ.